ಬಾಗುವುದು ಎನ್ನ ಕಾಯ. ತಂದೆ ದೌಲು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ ಮಹಾಮಹಿಮನೇ ನೀನು. ತಂದೆ, ಈ ನಿನ್ನ ಮಗಳು ನಿನ್ನ ಹತ್ರ ಬೇಡಿಕೊಳ್ಳೋದಿಷ್ಟೇ, ಈ ಹೆಣ್ಣಿಗೆ ಸಂತಾನ ಬಗ್ಗೆ ಕರುಣಿಸ್ಲಿಲ್ಲ ನೀನು. ನಂದ ಗೋಕುಲದಂತಿರುವ ಈ ಮನೆಗೆ ಆದಷ್ಟು ಬೇಗ ಪುಟ್ಟ ಕಂದಮ್ಮನ ಆಗುವಂತೆ ಈ ನಿನ್ನ ಮಗಳನ್ನು ಹರಸಿ ಹಾರೈಸು ತಂದೆ. ತಂದೆ, ನನಗೊಂದು ಮಗು ಹುಟ್ಟಿದ್ರೆ ಸಾಕು, ಈ ನನ್ನ ಜನ್ಮ ಸಾರ್ಥಕವಾಗುತ್ತೆ ತಂದೆ, ಸಾರ್ಥಕವಾಗುತ್ತೆ. ಅದಕ್ಕೆ ಪ್ರತಿನಿತ್ಯ ದೇವಸ್ಥಾನಕ್ಕೆ ಬಂದು ಈ ನಿನ್ನ ಮಗಳು ನಿನಗೆ ಅಭಿಷೇಕ ಮಾಡಿಸ್ತಾ ಇದ್ದಾಳೆ. ಆದಷ್ಟು ಬೇಗ ಸಂತಾನ ಭಾಗ್ಯ ಕೊಟ್ಟು ಕರುಣಿಸು ತಂದೆ. ಈ ನಿನ್ನ ಮಗಳು ನಿನ್ನ ಹತ್ರ ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದಾಳೆ.
ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಇದು ಮಾನವಂತರ ಮನೆತನ. ಈ ಮನೆತನದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಮಾನವಂತರಾಗಿ ಬಾಳಲೇಬೇಕು. ಪ್ರಸಂಗ ಬಿದ್ದರೆ ಈ ಮನೆತನಕ್ಕಾಗಿ ತಮ್ಮ ಪ್ರಾಣ ಕೊಡಲು ಸಿದ್ಧನಿರಬೇಕು. ನಮ್ಮ ತಾತ ರಾವ್ ಬಹದ್ದೂರ್ ದಣಿ ತಮ್ಮ ಪ್ರಾಣವನ್ನೇ ಕೊಟ್ಟಂತಹ ಮಹಾತ್ಯಾಗಿ, ಅವರ ರಕ್ತ ಹಂಚಿಕೊಂಡು ಬಂದ ನಾನು ಧನ್ರಾಜ್ ದಣಿ. ಆದ್ರೆ ಈ ಊರಿನ ಜನ ನನ್ನನ್ನು ಬೆಟ್ಟಪ್ಪ ಅಂತ ಕರೀತಾರೆ. ನಾನು ಸಹಿತ ನನ್ನ ಹಿರಿಯರು ಹಾಕಿದ ಮಾರ್ಗದಿಂದ ನಡೆಯುವುದೇ ಈ ಬೆಟ್ಟಪ್ಪನ ಪ್ರತಿಜ್ಞೆ. ಏ ರುದ್ರ, ಊರ್ ತುಂಬ ಏನೋ ಹೊಸ ಸುದ್ದಿ ಹಬ್ಬಿದಂತೆ, ಈ ವಿಷಯ ನೀನು ಗೊತ್ತಿಲ್ವೇ?
ಗೊತ್ತೈತ್ರಿ ದಣಿ. ದಣ್ಯಾರ ದಣ್ಯಾರ ಬರಬರ್ತ ಊರು ಭಾಳ ಹೊಲಸಾಗತ್ತೈತ್ರಿ ಅಪ್ಪ. ಆ ತಿಮ್ಮನ ಮಗ ಕಾಳ ಏನೋ ತಪ್ಪು ಮಾಡಿದ್ದಾನಂತ್ರಿ. ಅದಕ್ಕಂತ ಊರು ಜನರೆಲ್ಲರೂ ಅವನನ್ನು ಹಿಡ್ಕೊಂಡು ಬಂದು ಈ ನಮ್ಮ ಮನೆ ಬಾಗಿಲು ಹೊರಗೆ ನಿಂತಾರ್ರಿ ಅಪ್ಪ, ನಿಮ್ಮನ್ನ ಭೇಟಿ ಆಗಬೇಕು ಅಂತ.
ಕರಿಯವ್ರನ್ನ.
ಏ ಹನುಮ, ಕರ್ಕೊಂಬರ್ರಿ ಅವನ, ಕರ್ಕೊಂಬರ್ರಿ.
ರುದ್ರ, ನಮ್ಮೂರಲ್ಲಿ ಈತ ಏನ್ ತಪ್ಪು ಮಾಡಿದ್ದಾನೆ?
ಧಣ್ಯರ, ಇವ ಏನ್ ಮಾಡಿದ್ದಾನೆ ಗೊತ್ತೇನ್ರಿ? ಆ ತಿಮ್ಮನ ಮಗಳು ತೋಟಕ್ಕ ಕೆಲಸ ಮಾಡಕಂತ ಹೋಗುವಾಗ ಅವಳನ್ನ ಹಿಡ್ಕೊಂಡು ಬಲಾತ್ಕಾರ ಮಾಡಕ ಮಾಡ್ಯಾನ್ರಿ ಅಪ್ಪ, ಬಲಾತ್ಕಾರ ಮಾಡ್ಯಾನ.
ರುದ್ರ, ರುದ್ರ, ಏನ್ ಮಾತಾಡ್ತಾ ಇದ್ದೆ ನೀನು? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಕೆಟ್ಟ ಘಟನೆ ನಡೆಯೋ ಸಾಧ್ಯ ಇಲ್ಲ. ಹೌದೇನ್ಲೇ ಕಾಳು?
ಅವ್ರೇನು ಮಾಡಿಲ್ಲ. ಇಲ್ರಿ ಅಪ್ಪ, ಸುಳ್ಳು ಹೇಳ್ತೇವ್ರಿ ಅವರು.
ಲೇ ಬಡವ, ನೀನ್ ಎಲ್ಲಿ ನಿಂತು ಮಾತಾಡ್ತಾ ಇದ್ದೀಯ ಎಂಬ ಅರಿವು ನಿನಗೇನಾದ್ರೂ ಇದೇನೋ? ಇದು ಸುತ್ತು ನಲವತ್ತು ಹಳ್ಳಿಯ ಜನರ ಸಮಸ್ಯೆ ಬಗೆಹರಿಸುವ ನ್ಯಾಯವಂತರ ಮನೆತನವಿದು. ಇಂತಹ ಜಾಗದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನಾಡಿದ್ರೆ ನಿನ್ನ ನಾಲಿಗೆ ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡಬೇಕಾಗುತ್ತದೆ. ಈ ಊರಿನ ಜನ ನಿನ್ನನ್ನು ಮನೆಯೊಳಗೆ ಕಳಿಸಿದಾಗ ನಾನು ಅರ್ಥ ಮಾಡಿಕೊಂಡೆ, ನೀನೇನಾದ್ರೂ ತಪ್ಪು ಮಾಡಿರಲೇಬೇಕು ಅಂತ. ಇದು ಶತಸಿದ್ಧ. ಈ ದಂಡದಣಿ ಹತ್ತಿರ ಸತ್ಯವಂತರಿಗೆ ಬೆಲೆಯದೆ ಹೊರತಾಗಿ ನಿನ್ನಂತ ಸುಳ್ಳಿನ ಸಂತೆ ಕಟ್ಟುವವರೆಗೂ ಯಾವತ್ತೂ ಶಿಕ್ಷೆ ತಪ್ಪಿದ್ದಲ್ಲ. ಕಾಳ, ನಮ್ ರುದ್ರ ಹೇಳ್ತಿರೋ ಮಾತು ಸುಳ್ಳು ಅಥವಾ ಸತ್ಯ ಅಂತ ನಿನ್ನ ಬಾಯಿಂದ ಬೊಗಳು.
ಅವ್ರ ಬಾಯಿಂದ ಏನು ಕೇಳ್ತೀರಿ ಧಣ್ಯರ, ಏನು ಕೇಳ್ತೀರಿ? ಹಾ, ಅಲ್ಲ, ಈ ಊರ್ ಜನ ಎಲ್ಲಾರು ಏನಾರ ಸುಳ್ಳು ಹೇಳ್ತಾರ ಏನ್ರಿ ಅಪ್ಪ? ಹಾ, ಅವ್ನು ಇಲ್ಲಿ ಯಾಕೆ ಹಿಡ್ಕೊಂಡ್ ಬಂದಾರ? ಅವ ತಪ್ಪು ಮಾಡಿದ್ದಾನ ಅಂತ ಅವ್ನು ಹಿಡ್ಕೊಂಡ್ ಬಂದಾರ. ನೋಡ್ರಪ್ಪರ, ನಿಮ್ಮನ್ನ ಹಿಡ್ಕೊಂಡು, ನಿಮ್ಮ ತಾತನ ಹಿಡ್ಕೊಂಡು, ನಿಮ್ಮ ಮುತ್ತಜ್ಜನ ಹಿಡ್ಕೊಂಡು ನೀವು ಸುತ್ತು ನಲವತ್ತು ಹಳ್ಳಿಗೆ ನ್ಯಾಯ ಮಾಡ್ಕೊಂತ ಬಂದಿರಿ. ನೀವು ಒಮ್ಮೆ ನ್ಯಾಯ ಮಾಡಿದ್ರೆ ಮುಗೀತು, ಸಾಕ್ಷಾತ್ ಆ ಶಿವನ ನ್ಯಾಯ ಮಾಡಿದಂಗ. ನಿಮ್ಮಂತವ್ರು ಹುಟ್ಟಿದ ಈ ಪುಣ್ಯದ ನಾಡಿನಾಗ ಇಂಥ ಕೆಟ್ಟ ಹುಳ ಹುಟ್ಟಬಾರ್ದಾಗಿತ್ತು ಅಪ್ಪ, ಹುಟ್ಟಬಾರ್ದಾಗಿತ್ತು.
ಹೌದು ರುದ್ರ, ನೀನ್ ಹೇಳುವ ಮಾತು ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಏ ಕಾಳ, ಇವತ್ತಿನಿಂದ ನೀನು ಈ ಊರಲ್ಲಿ ಕಾಣಬಾರ್ದು. ಒಂದು ವೇಳೆ ಈ ಊರಲ್ಲಿ ನೀನೇನಾದ್ರೂ ಕಂಡಿದ್ದೆ ಆದ್ರೆ ನಿನ್ನ ಕುತ್ತಿಗೆ ಕತ್ತರಿಸಿ ಊರೊಳಗಿರೋ ದೇವರ ಗುಡಿ ಮುಂದೆ ಉಳ್ಬೇಕಾಗುತ್ತದೆ. ನಾನು ನಿನಗೆ ಕೊಡ್ತಿರೋ ಕೊನೆಯ ಎಚ್ಚರಿಕೆ, ಹೊರಟು ಹೋಗೋ, ಹೊರಟು ಹೋಗೋ.
ಅಲ್ರಿ ಧನ್ಯರ, ಅಲ್ಲ, ಇಂಥ ಚಿಕ್ಕ ವಯಸ್ಸಿನಾಗ ಎಂತಿಂಥ ದೊಡ್ಡ ಸಮಸ್ಯೆಗಳನ್ನ ಬಹಳ ಸಲೀಸಾಗಿ ಬಗೆಹರಿಸ್ತೀರಿ. ಧನ್ಯವಾದಗಳು. ದೊಡ್ಡ ಧನ್ಯರಂಗ ನೀವು ಕೂಡ ಒಳ್ಳೆ ನ್ಯಾಯವಂತರಾಗಿ, ನೀತಿವಂತರಾಗಿ, ಧರ್ಮವಂತರಾಗಿ ಬಾಳ್ತೀರಿ ಎಂಬ ವಿಶ್ವಾಸ ನನಗೂ ಐತ್ರಿ ಅಪ್ಪ, ನನಗೂ ಐತಿ.
ಹೌದು ರುದ್ರ, ನೀನು ಹೇಳೋ ಮಾತು ಸತ್ಯ. ನನ್ನ ಮದುವೆಯಾಗಿ ಮೂರು ವರ್ಷ ಕಳೆದರೂ ನನ್ನ ಹೊಟ್ಟೆಯಿಂದ ಒಂದು ಮಗು ಆಗ್ಲಿಲ್ಲ. ಅದ್ರ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ದುಡಿಯುವ ನಿಮ್ಮಂತ ಆಳು ಮಕ್ಕಳೇ ನಮ್ಮ ಮನೆ ಮಕ್ಕಳು ತಿಳಿದ್ರಾಯ್ತು.
ಆ ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ? ಅರಮನೆಯಂತ ಮನೆ ಕೊಟ್ಟಿದ್ದಾನೆ, ಸಾವಿರಾರು ಎಕರೆ ಭೂಮಿ ಕೊಟ್ಟಿದ್ದಾನೆ, ಬೆಳ್ಳಿ ಬಂಗಾರ ಈ ಮನೆ ತುಂಬಿ ಬಿಟ್ಟಿದ್ದಾನೆ. ಅಂದಾಗ ನಿಮ್ಮತ್ತ ದುಡಿಯೋ ಆಳು ಮಕ್ಕಳೇ ನಮ್ಮ ಮನೆ ಮಕ್ಕಳು ತಿಳಿದ್ರೆ.
ನೀವೇನ ಅನ್ರಿ ಧಣಿಯರ, ಆದ್ರೆ ನಿಮ್ಮ ಹೊಟ್ಟೆಗೆ ಹುಟ್ಟಿದ ಮಕ್ಕಳಂಗ ನಾವ್ ಯಾರೂ ಬರುದಿಲ್ರಿ ಅಪ್ಪ. ಮದುವೆಯಾಗಿ ಮೂರು ವರ್ಷವಾದರೂ ನಿಮ್ಮ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿಲ್ಲ ಅಂತ ನಾನು ಕೂಡ ಆದಷ್ಟು ಬೇಗನೆ ನಮ್ಮ ಧಣಿಯರಿಗೆ ಒಂದು ಮಗು ಕೊಡು ದೇವ್ರೆ ಅಂತ ಊರಲ್ಲಿರುವ ಎಲ್ಲ ದೇವರಿಗೂ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಹರಕೆ ಹೊತ್ತೀನಿ ರೀ ಅಪ್ಪ, ಹರಕೆ ಹೊತ್ತೀನಿ.
ಏ ರುದ್ರ, ರುದ್ರ, ನೀನು ಈ ಮನೆಯಲ್ಲಿ ದುಡಿಯೋ ಆಳು ಮಗನಲ್ಲಪ್ಪ, ಈ ಮನೆ ಮಗ ನೀನು. ನಿನ್ನಂತ ವಿಶ್ವಾಸಿಕ ಅಭಿಮಾನಿ ಸಿಗಬೇಕಾದ್ರೆ ಈ ಮನೆತನ ಪುಣ್ಯ ಮಾಡಿದೆ ರುದ್ರ, ಪುಣ್ಯ ಮಾಡಿದೆ. ಈ ಮನೆ ಪುಣ್ಯ ನನಗಿಲ್ಲ,
ಈ ಮನಿ ಮನಿ ಪುಣ್ಯ ನನಗಿಲ್ರಿ ಅಪ್ಪ.
ಮನೆ ಅನ್ನ
ಮನಿ ಅನ್ನ ಉಣಾಕ್ ಹತ್ತೀನಲ್ಲ, ಅನ್ನದ ಋಣ ನನ್ನ ಮೇಲೆ ಐತಿ.
ಇರು ರುದ್ರ, ಈ ಭೂಮಿ ಮೇಲೆ ಹುಟ್ಟಿದರಿಗೆ ಒಬ್ಬರು ಋಣ ಒಬ್ಬರು ತೀರಿಸೋ ಕಾಲ ಆ ದೇವರು ತಂದೆ ತರ್ತಾನೆ. ಇರ್ಲಿ, ನೀ ಸ್ವಲ್ಪ ತೋಟ ಕಡೆ ಹೋಗಿ ಅಲ್ಲಿ ಏನೇ ನಡೆದಿ ಅಂತ ನೋಡ್ಕೊಂಡು ಬಾ.
ಆಯ್ತು ರೀ ದಣ್ಯರ.
ಏನ್ ಮಾದೇವಿ, ಎಲ್ಲಿಗೆ ಹೋಗಿ ಬಂದೆ?
ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸೋದಕ್ಕೆ ಹೋಗಿದ್ದೆ ರೀ.
ಮಾದೇವಿ, ದಿನಾಲೂ ನೀನು ದೇವರ ಗುಡಿಗೆ ಹೋಗಿ ಆಚಾರ ಅಭಿಷೇಕ ಎಲ್ಲ ಮಾಡಿಸ್ತಾ ಇದೀಯಾ. ಆ ದೇವರಲ್ಲಿ ಏನಾದರೂ ಹರಕೆ ಬೇಡ್ಕೊಂಡೇನು?
ನಿಜ ರೀ, ನಿಮ್ಮಂಥ ನೀತಿವಂತ ಗುಣವಂತ ನನ್ನ ಪತಿಯಾಗಿ ದೊರೆತದ್ದು ನನ್ನ ಏಳೇಳು ಜನದ ಪುಣ್ಯ ಅಂತ ಭಾವಿಸಿದ್ದೇನೆ. ಆದರೆ ಮದುವೆಯಾಗಿ ಮೂರು ವರ್ಷ ಕಳೆದರೂ ಆ ದೇವರು ನನಗೆ ಸಂತಾನ ಭಾಗ್ಯ ಕಾಣಿಸ್ಲಿಲ್ಲ. ಅದಕ್ಕೆ ಆದಷ್ಟು ಬೇಗ ಸಂತಾನ ಭಾಗ್ಯ ಕರುಣಿಸು ಅಂತ ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸ್ತಾ ಇದ್ದೀನಿ ರೀ. ನನಗೊಂದು ಮಗು ಹುಟ್ಟಿದ್ರೆ ಸಾಕ್ರಿ, ಈ ನನ್ನ ಜನ್ಮ ಸಾರ್ಥಕವಾಗತ್ರಿ, ಸಾರ್ಥಕವಾಗತ್ತೆ.
ನೋಡು ಮಾದೇವಿ, ಇಲ್ಲದ ಆಶೆ ಕೈ ಬೀಸ್ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಬೇಡ. ಈ ಕಲಿಯುಗದಲ್ಲಿ ನಾಳೆ ಹುಟ್ಟು ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳು ಆಗ್ಬೋದು, ನವರತ್ನಗಳು ಆಗ್ಬೋದು. ಒಂದು ವೇಳೆ ತಪ್ಪಿದರೆ ಹುಟ್ಟಿದ ಮಕ್ಕಳೇ ಹೆತ್ತವರ ಮನೆತನಕ್ಕೆ ಕುತ್ತು ಆಗ್ಬೋದು, ಕುತ್ತಿಗೆ ಕತ್ತರಿಸು ಮಹಾ ತಾಯಿ ಗಂಡ್ರು ಆಗ್ಬೋದು. ಅದಕ್ಕಾಗಿ ಬಯಸು ಬೇಡೋದು ಬೇಡ, ಬರುವ ಭಾಗ್ಯವಿದ್ರೆ ತಾನಾಗಿ ಬರಲಿ. ಇವತ್ತಿಂದ ನೀನು ಆ ದೇವರಲ್ಲಿ ಬೇಡಕ ಬೇಡುವ ಹರಿಕೆ ನಿಲ್ಲಿಸಿಬಿಡು.
ಯಾಕ್ರಿ, ಯಾಕೆ ನಿಮ್ಗೆ ಆ ದೇವ್ರ ಮೇಲೆ ಅಷ್ಟೊಂದು ಕೋಪ? ನಾನು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಬರೋದು ವ್ಯರ್ಥ ಅಂತ ಹೇಳ್ತಾ ಇದ್ದೀರಾ? ಇಲ್ಲ ರೀ, ಖಂಡಿತ ಇಲ್ಲ. ಇಂದಲ್ಲ ನಾಳೆ ನನಗೊಂದು ಗಂಡು ಮಗು ಹುಟ್ಟೇ ಹುಟ್ಟುತ್ತೆ. ಆ ಮಗು ಬೆಳೆದು ದೊಡ್ಡವನಾಗಿ ನಿಮ್ಮ ಹಾಗೆ ನಲ್ವತ್ತು ಹಳ್ಳಿಗೆ ನ್ಯಾಯ ಹೇಳುವ ದೊಡ್ಡ ನ್ಯಾಯಾಧೀಶನಾಗ್ತಾನೆ.
ಈ ನನ್ನ ಆಸೆ ಈಡೇರೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಸ್ವಾಮಿ, ಯಾವ ಸಂದೇಹವೂ ಇಲ್ಲ.
ನೋಡು ಮಾದೇವಿ, ನಿನ್ನ ಇಷ್ಟೊಂದು ಆಸೆ ಈಡೇರ್ಬೇಕಾದ್ರೆ ಮೊದಲು ಆ ದೇವರು ಕಣ್ ತೆರಿಬೇಕು.
ಈಗಾಗ್ಲೇ ಆ ದೇವ್ರ ಕಣ್ ತೆರೆದ ಆಗಿದೆ ಅಲ್ಲ.
ಅಂದ್ರೆ
ಅಂದ್ರೆ ನಾನೀಗ ನಾನೀಗ ಮೂರು ತಿಂಗಳ ಗರ್ಭಿಣಿ.
ಅಂದ್ರೆ ನೀನೀಗ ನೀನೀಗ ಏ ಏ ಮಾದೇವಿ, ಈ ಮಾತು ಸತ್ಯವಾಗಿ ಹೇಳ್ತಿದ್ಯಾ?
ರೀ, ಪದೇ ಪದೇ ಕೇಳ್ಬೇಡ್ರಿ, ಹೇಳೋದಕ್ಕೆ ತಂಗೆ ತುಂಬಾ ನಾಚಿಕೆ ಆಗುತ್ತೆ.
ಹೌದಾ ಮಾದೇವಿ? ಈ ಹಿಂದೆ ನೀನು ಎಷ್ಟೋ ಸಲ ನಾಚಿಕೊಂಡ್ರು ಬರೀ ನನ್ನ ಮನ ನಗುತ್ತಿತ್ತು. ಆದರೆ ಈ ನಿನ್ನ ನಾಚಿಕೆ ನಾಚಿಕೆ ಸೌಂದರ್ಯ ಕಂಡು ನನ್ನ ಹೃದಯ ತಂತಿಗಳು ಸಪ್ತ ಸ್ವರಗಳಿಂದ ಮೀಟಿದಂತಾಗುತ್ತಿದೆ.
ಏನಂತ ಕೂಗ್ತಾ ಇದೆ ನಿಮ್ಮ ಮನ?
ಬೇಗನೆ ಒಂದಾಗೋಣ ಬಾ ಅಂತ.